ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my channel. So ಇವತ್ತು ನನ್ನ ಚಾನಲಲ್ಲಿ ಏನು ಸ್ಪೆಷಲ್ಲು, ಯಾವ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ ನಿಮಗೆ. ಸೊ ಇವತ್ತು ನಾನು ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀನಿ. ಸೊ ಏನೋ ಸ್ಪೆಷಲ್ಲು, ಏನು ಸ್ಪೆಷಲ್ಲು ಅಂತ ಹೇಳಿದ್ರೆ, ಇವತ್ತು ನಮ್ಮ ಮನೆ ಹೊಸ ಮನೆ ಕಟ್ತಾ ಇದ್ದೀವಿ. ನಮ್ಮ ಹಳೆ ವೀಡಿಯೋಸ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಸೊ ಅಲ್ಲಿ ಇವತ್ತು ವಾಸ್ಕಲ್ ಪೂಜೆ ಇದೆ, ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ದು ಎರಡೂ. ಸೊ ಹಾಗಾಗಿ ಅಲ್ಲಿ ಹೋಗಬೇಕು, ಅದಕ್ಕೆ ರೆಡಿಯಾಗಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ನೋಡೋಣ ಬನ್ನಿ.
ಸೊ ಮನೆಯಲ್ಲಿ ಸಿಂಪಲ್ಲಾಗಿ ಒಂದು ಪೂಜೆ ಮಾಡಿದೆ ಫಸ್ಟು. ಸೊ ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರಿಗೆ ಹಾರ ಹಾಕಿ ಮತ್ತು ಇಲ್ಲಿ Nava ratna ತೊಗೊಂಡಿದ್ದೀವಿ ವಾಸ್ಕಲ್ಗೆ ಹಾಕಿ ಪೂಜೆ ಮಾಡೋಕ್ಕೆ. ಇನ್ನು ಮಾಮೂಲು ಪೂಜೆ ಸಾಮಾನು, ಅರಿಶಿನ, ಕುಂಕುಮ, ಊದ್ಕಡ್ಡಿ, ಕರ್ಪೂರ, ತಟ್ಟೆ, ಮ್ಯಾಚ್ ಬಾಕ್ಸು, ಎಲೆ ಅಡಿಕೆ, ರಂಗೋಲೆ, ಹೂವು, ಹಣ್ಣು, ಕಾಯಿ, ಸೊ ಇವೆಲ್ಲ ತೊಗೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನಿಮಗೆ ತೋರಿಸೋಣ ಅಂತ ಎಲ್ಲ ಕವರಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ. ಹಾಗೆ ಸ್ವೀಟು ಮತ್ತು ಹೊಸ್ಲು ತೊಳೆಯೋದಕ್ಕೆ ನೀರು, ಬಾಳೆಹಣ್ಣು ಇಷ್ಟು ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಬಂದಿದ್ದೀವಿ. ಬಂದು ಎಲ್ಲ ಸ್ವಲ್ಪ ಶುದ್ಧಿ ಮಾಡಿಕೊಂಡು ನೀರೆಲ್ಲ ಹಾಕಿ ತೊಳೆದು ಇವಾಗ ರಂಗೋಲಿ ಎಲ್ಲ ಬಿಟ್ಕೊತಾ ಇದ್ದೀನಿ. ಇದು ರಂಗೋಲಿದು ಏನು ವಿಶೇಷ ಅಂತಂದರೆ, ಇದು ಸಿಂಪಲ್ ರಂಗೋಲೆ, ಬಟ್ ಇದು ನೋಡೋಕ್ಕೆ ಬೃಂದಾವನ ಥರ ಇದೆ. ನಮ್ಮ ತಾಯಿಯವ್ರಿಗೆ ಈ ರಂಗೋಲಿಯಲ್ಲಿ ರಾಯರು ಕಾಣಿಸಿದ್ರಂತೆ. ಹಾಗಾಗಿ ನನಗೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಈ ರಂಗೋಲಿ ಬಗ್ಗೆ. ಎಸ್ಪೆಷಲಿ ಗುರುವಾರ ಬಂದರೆ ನಾವು ಸ್ವಲ್ಪ ಈ ರಂಗೋಲಿನ ಹಾಕ್ಕೊತೀವಿ. ಇಲ್ಲಿ ವಾಸ್ಕಲ್ಗೆಲ್ಲ ಪೂಜೆ ಮಾಡಿ ಹಾರ ಹಾಕಿ ಮತ್ತು Nava ratna ತೋರಿಸಿದ್ನಲ್ಲ, ಅದು ವಾಸ್ಕಲ್ ಕೆಳಗಡೆ ಇಟ್ಟು ಪೂಜೆ ಮಾಡಿದ್ವಿ. ಮತ್ತು ಸ್ವೀಟು, ಕಾಯಿ, ಹಣ್ಣು ಎಲ್ಲ ಇಟ್ಟು ಮಂಗಳಾರತಿ ಮಾಡಿ ಊದ್ಗಡ್ಡೆ ಎಲ್ಲ ಬೆಳಗಿದ್ವಿ. ಆಮೇಲೆ ನವರತ್ನದ ಕೆಳಗಡೆ Nava Danya ಹಾಕಬೇಕು ಅಂತ ಹೇಳಿದ್ರು. ಅಂದರೆ ಅದ್ರದ್ದು ಏನು ನಂಬಿಕೆ ಅಂತಂದರೆ, Nava Danya ಹಾಕಿದ್ರೆ ಮನೆಯಲ್ಲಿ ಯಾವಾಗಲೂ ನವಧಾನ್ಯಗಳು ಮನೆಯಲ್ಲಿ ಯಾವಾಗಲೂ ಇರುತ್ತೆ, ಕೊನೆಯವರೆಗೂ ಅನ್ನಪೂರ್ಣೇಶ್ವರಿ ನಮ್ಮ ಮನೇಲಿ ಇರ್ತಾಳೆ ಅನ್ನೋ ಒಂದು ಪ್ರತೀತಿ. ಸೊ ಹಾಗೆ ಇವಾಗ ನಾವು ಫಸ್ಟ್ ಫ್ಲೋರಲ್ಲಿ ಕೂಡ ಅದೇ ಥರ ಪೂಜೆ ಮಾಡಿದ್ವಿ. ಇಲ್ಲಿ ವಾಸ್ಕಲ್ ಸ್ವಲ್ಪ ದೊಡ್ಡದಾಗಿದೆ. ಸೇಮ್ Nava ratna ಇಟ್ಟು, Nava Danya ಇಟ್ಟು, ಹೂವು, ಹಣ್ಣು, ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. Thank you for watching.